ಿರುವಂತ ಎಲ್ಲ ಗಂಜೆ ಇವತ್ತು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಕನ್ನಡ ಈ ಜಿಲ್ಲೆಯ ಎಲ್ಲಾ ಪದಾಚಾರರಿಗೆ ಅಭಿನಂದನೆಗಳನ್ನು ಸಂದೇಶ ಕೊಡಲಿ ಅಂತ ನಮ್ಮನ್ನು ಕರೆದಿದ್ದಾರೆ ಅದರಲ್ಲಿ ಮೇಜರ್ ಇರುವಂತಹ ಎರಡು ಸಂದೇಶಗಳನ್ನು ನಮ್ಮ ಅಧ್ಯಕ್ಷರು ಕೊಟ್ಬಿಟ್ಟು ಒಂದು ಸಂಘಟನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಏನಾದರೂ ಮಾಡಬೇಕಾದ್ರೆ ಸಂಪೂರ್ಣ ಮೂಲಗಳು ಕೂಡ ಬೇಕಾಗುತ್ತೆ ಚಿಕ್ಕ ಕಾರ್ಯಕ್ರಮ ಆಗಲಿ ದೊಡ್ಡ ಕಾರ್ಯಕ್ರಮ ಆಗಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಂತಂದ್ರು ಎಷ್ಟೋ ಶ್ರಮ ತಗೊಂಡು ಮಾಡಬೇಕು ಇಂತಹ ಕಾರ್ಯಕ್ರಮಗಳು ನೋಡ್ತಾನೆ ಇದ್ದೀವಿ ನಾನು ನಮ್ಮ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಅವ್ರಿಗ ದೇವ ಒಳ್ಳೆಯದ ಮಾಡಿಲ್ಲ ಅಂತ ಬಯಸುತ್ತೇನೆ ಈ ಕಾರ್ಡ್ ಈಗ ಇನ್ಶೂರೆನ್ಸ್ ಕೊಡ್ತಾ ಇದೆ ಇನ್ಸೂರೆನ್ಸ್ ಅದು ನಿಮಗೆ ಅನುಕೂಲವಾಗಬೇಕಾದ್ರೆ ನಿಮಗೆ ಲೈಸೆನ್ಸ್ ಇರಬೇಕು ಮೊದಲೇದಾಗಿ ನಾವು ಈ ಭಜನೆ ಒಳ್ಳೆ ಮೆಸೇಜ್ ಕೊಟ್ಟು ಸುಮ್ನೆ ಮಾಡ್ಲಾಕ್ ಆಗಲ್ಲ ನಿಮಗೆ ಲೈಸೆನ್ಸ್ ಇದ್ರೆ ಮಾತ್ರ ಈಗ ಅನುಕೂಲ ಆಗುತ್ತೆ ಅಪಘಾತದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಾತ್ರ ಅಪಘಾತದಲ್ಲಿ ಹೆಚ್ಚು ಕಮ್ಮಿ ಆಗಬೇಕಂತ ಹೆಚ್ಚು ಕಮ್ಮಿ ಆದ್ರೆ ಫಸ್ಟ್ ನಿಮ್ಗೆಲ್ಲ ಲೈಸೆನ್ಸ್ ಇರಬೇಕು ಲೈಸೆನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಬರಲ್ಲ ಅದರಿಂದ ದಯವಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ನಾವು ಲೈಸೆನ್ಸ್ ಕೂಡ ಮಾಡ್ಕೊಳ್ತೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಮ್ಮ ಸ್ವಂತ ಪಕ್ಷದಲ್ಲಿ ನಿಮ್ಮ ಕಡೆಯಿಂದ ಒಂದು ರೂಪಾಯಿ ಬೇಡ ಯಾವುದು ಜಾತಕ ಇಲ್ಲದೆ ಯಾವುದು ಜಾತಕ ನಮ್ಮ ಬುಧವಾರ ತವನ ಆಟೋ ಡ್ರೈವರ್ ಇನ್ನು ಹಳ್ಳಿ ಮಠದಲ್ಲಿ ತಾಲ್ಲೂಕಿನಲ್ಲಿ ಹಳ್ಳಿ ಮಟ್ಟದಲ್ಲಿ ಹೋಬಳಿ ಮಠದಲ್ಲಿ ಮತ್ತು ಸಂಜೆ ಮಠದಲ್ಲಿ ಎಲ್ಲ ಡ್ರೈವರ್ಸ್ಗಳಿರ್ತಾ ಇದ್ದಾರೆ ಅವರಿಗೆಲ್ಲ ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರದಿಂದ ನಾವು ಎಲ್ಲ ಡ್ರೈವರ್ಗೂ ಲೈಸೆನ್ಸ್ ಮಾಡ್ಕೊಂಡಿದ್ದೀವಿ ಅದರ ಖರ್ಚು ವೆಚ್ಚಗಳನ್ನು ನಾವು ಬಳಸ್ತೀವಿ ಇಲ್ಲ ಅಂದ್ರೆ ನಿಮ್ಗೆ ಈ ಇನ್ಸೂರೆನ್ಸ್ ಯೂಸ್ ಅದರಿಂದ ದಯವಿಟ್ಟು ಅದರಲ್ಲೇ ನೀವು ಯೂಸ್ ಮಾಡಬೇಕು ಈಗ ನಿಮ್ ಸ್ವಂತ ಖರ್ಚು ಅನುಕೂಲಗಳು ಮಾಡ್ಕೊಳ್ಳಿ ನಾವು ಬಡ ಹಾಕೊಳ್ಳಲ್ಲ ನೀವು ಮಾಡಬೇಡಿ ಇದೇ ರೀತಿ ಇಲ್ಲಿ ಕಾಂಗ್ರೆಸ್ ಈಗ ಆಟೋ ಚಾಲ್ತಿದ್ದಾರೆ ಇದರ ಜೊತೆಗೆ ತುಂಬಾ ಜನ ಕಾರ್ಮಿಕರು ಸಹ ಇದಾರೆ ನಮ್ಮ ತಾಲೂಕಲ್ಲಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಕಾರ್ಮಿಕರು ಇಲ್ಲಿ ಮೆನ್ಷನ್ ಮಾಡಿರೋ ಜೊತೆಗೆ ಇನ್ನು ತುಂಬಾ ಕಾರ್ಮಿಕರ ಇಲಾಖೆ ತುಂಬಾ ಇದೆ ನಮ್ಮ ಹುಸಿ ಜೊತೆಗೆ ನಾವು ಕೈ ಜೋಡಿಸ್ತೀವಿ ನಾವು ನಾವು ಕಾಂಗ್ರೆಸ್ ಪಕ್ಷದವರು ಕೈ ಜೋಡಿಸ್ತೀವಿ ಸರ್ಕಾರದಿಂದ ಏನಾದ್ರು ನಿಮ್ಗೆ ಏನಾದ್ರೂ ಅನುಕೂಲ ಮಾಡಬೇಕಾದ್ರೂ ಹೆಚ್ಚೆಡ್ಬೇಕಾದ್ರೂ ನಾವು ಕೊಡ್ತೀವಿ ನೀವು ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲಾ ಕಾರ್ಮಿಕರು ಇಲಾಖೆಗೆ ವಿತರಿಸಿದ್ರೆ ಒಳ್ಳೆಯದು ಆಗಿರು ಕೂಡ ನಾವೇ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನೇ ಹೇಳ್ತಾ ಇದ್ದೀನಿ ಸಮಾಜದಲ್ಲಿ ಏನಾದರೂ ಹೆಚ್ಚು ಕಮಿಗಳು ಇಲ್ಲ ಇಲ್ಲ ನಮ್ಮ ರಾಜ್ಯಕ್ಕೆ ಏನಾದರೂ ಅನ್ಯಾಯ ಇರೋದು ಇಂಥದ್ದು ಆದಾಗ ಫಸ್ಟ್ ಸಂಘಟನೆಗಳೇ ಮುಂದೆ ಬರೋದು ಬೇರೆಯವರೆಲ್ಲ ಮುಂದೆ ಬರಲ್ಲ ಅದಕ್ಕೋಸ್ಕರ ನಾವು ಸಂಘಟನೆಗೆ ಯಾವುದೇ ಸಂಘಟನೆ ಇರ್ಬೋದು ನಾವು ಸಂಘಟನೆಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕು ಅಷ್ಟು ಅದರಿಂದ ಆಗಲಿ ನಮ್ಮ ನಮಗೆ ನಮ್ಗೆ ಎತ್ತಿ ನಾವು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಸಂದರ್ಭದಲ್ಲಿ ಕೂಡ ನಿಮ್ಮ ಸಂಘಟನೆಗೆ ನಮ್ದು ಪ್ರೋತ್ಸಾಹ ಇದೆ ಅಂತ ಹೇಳ್ಬಿಟ್ಟು ಹೇಳ್ತೇನೆ ನಮ್ಮ ಸಂಘಟನೆಗಳು ತುಂಬಾ ಸಂಘಟನೆಗಳಿದೆ ನಮ್ಮ ಮುನ್ನಲ್ಲಿ ಎಲ್ಲಾ ಸಂಘಟನೆಗಳು ಒಟ್ಟುಗೊಳ್ಳಿ ಎಲ್ಲಾ ಸಂಘಟನೆಗಳು ಕೂಡ ಮೊದಲ ಆದ್ಯತೆ ಕಾರ್ಮಿಕರ ಬಗ್ಗೆ ಇದೆ ಎಲ್ಲಾ ಸಂಘಟನೆಗಳು ಕೂಡ ಕಾರ್ಮಿಕರ ಬಗ್ಗೆ ಇದೆ ಆದ್ದರಿಂದ ಯಾವುದು ಪಕ್ಷ ಭೇದಗಳಿದೆ ಜಾತ ಭೇದಗಳಿದೆ ಎಲ್ಲಾ ಸಂಘಟನೆಗಳನ್ನು ಒಟ್ಟು ಮಾಡಿಸಿ ಯಾವುದಾದ್ರೂ ಕಾರ್ಮಿಕ ನಮ್ಮ ಕಾರ್ಮಿಕ ಇಲಾಖೆ ನಮ್ಮ ಪದಾಧಿಕಾರಿಗಳು ಕೂಡ ಇದ್ದಾರೆ ಎಲ್ಲರನ್ನು ಒಟ್ಟುಗೂಡಿಸಿ ನಮ್ಮ ಅಧ್ಯಕ್ಷರನ್ನ ಭೇಟಿಕೊಳ್ತಾ ಇದೀನಿ ನಮ್ಮ ಎಲ್ಲ ತರದಲ್ಲಿ ಒಂದು ಕಾರ್ಮಿಕರ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವುದಾದ್ರೂ ಒಂದು ಕಾಂಗ್ರೆಸ್ ಪಕ್ಷದಿಂದ ಯಾವುದಾದ್ರೂ ಒಂದು ಅನುಕೂಲವಾಗುವ ತರ ಎಲ್ಲರಿಗೂ ಅನುಕೂಲವಾಗುವ ತರ ಒಂದು ಪ್ರೋಗ್ರಾಮ್ ಆದಷ್ಟು ಭೇಟ ಮಾಡಿಕೊಳ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಕೊಡ್ತಾ ಈ ಕಾರ್ಯಕ್ರಮದಲ್ಲಿ ನೀವು ನಮಗೆ ಇಲ್ಲಿ ಕಾರ್ಯಕ್ರಮ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡುವಲ್ಲರೂ ಸಪೋರ್ಟ್ ಮಾಡಿದ್ರ ನಮ್ಮ ರಕ್ಷಣಾ ರತ್ನಾಬಿ ಸಪೋರ್ಟ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ನಮ್ಮ ಅಧ್ಯಕ್ಷರಿಗೆ ಬಗ್ಗೆ ಸಂಘಟನೆ ಜೊತೆಗೆ ರಾಜಕೀಯ ಕೈ ಜೋಡಿಸಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ನಿಮಗೆ ಬೆಂಬಲವಾಗಿ ನಿಜ ಪ್ರಯತ್ನ ಮುಂದಿನ ಕಣ್ಣಿನಲ್ಲಿ ನಿಮಗೂ ನಿಮ್ಮ ಕುಟುಂಬದವರು ನಿಮ್ಮ ಸಂಘಟನೆಗೂ ಒಂದೇ ತಂಗ್ಲಿ ಒಂದೇ ಬರಲಿ ಅಂತ ಆ ಪ್ರಮುಖದಲ್ಲಿ ಬೇಡಿಕೊಟ್ಟ ಬೇಡಿಕೊಳ್ತಾ ನನಗೆ ಎರಡು ಮಾತು ಮಾತಾಡಿದ ಉದ್ದೇಶ ಕೊಟ್ಟ ತಮ್ಮೆಲ್ಲರನ್ನೂ ಮುಗಿಸುತ್ತ ನಾನು ಮಾತನ್ನು ಮುಗಿಸಿದ್ದೇನೆ ಜೈ ಜೈ